ಗುರುವರ ಬೆಳಗುವೆನಾರತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಮೋಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ನಾಮೋಚ್ಚಾರವ ಮಾಡಿಸಿದಿ. ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವೆ ನಾರತಿಯ,
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡ್ರಿ, ಕೇಳಿದ್ರಲ್ಲ,
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವಿ, ಗುರುವರ ಶಂಕರ ನೀನಿರುವಿ.
ಮಂಗಳಾರತಿ ಮಾಡತ್ತಿದ್ದಾರೆ. ಪ್ರತಿನಿತ್ಯ ನಮ್ಮ ಆಶ್ರಮದಲ್ಲಿ ಅಂದರೆ ಘಟಪ್ರಭಾ ಸಿದ್ಧಾರೂಢ ಆಶ್ರಮದಲ್ಲಿ ಪ್ರತಿನಿತ್ಯ ಭಜನಾ ನಡೀತಾ ಇದೆ.
ಕಾಮ.
ಆ ನಂತರ ಶಾಸ್ತ್ರ ಚಿಂತನೆ ನಡೀತಾ ಇದೆ. ಇವಾಗ ಶಾಸ್ತ್ರ ಮುಗಿದು ಮಂಗಳಾರತಿ ಮುಗೀತು.
ಈಗ ಶುರು ಮಾಡಿದ್ಮೇಲೆ ಫೋಟೋ ತೆಗಿಯಾಕ
ನೋಡಿ, ಇಲ್ಲಿ ಊರಿಂದ ಬಂದಿದ್ದಾರೆ. ಯಾರಂದರೆ ನಮ್ಮ ಭಾರತಿ ಅಂಥೇಳಿ ಭಕ್ತರು ಬಂದಿದ್ದಾರೆ. ಎಲ್ಲಿಂದ ಬಂದಾರಪ್ಪ ಅಂತಂದರೆ ಜಮಖಂಡಿಯಿಂದ ಬಂದಿದ್ದಾರೆ. ನಮ್ಮ ಕಲಾವತಿ ಅಮ್ಮನ ಸೊಸೆ, ಅಂದರೆ ಚಿಕ್ಕ ಸೊಸೆ ಬಂದಿದ್ದಾರೆ. ಅಡುಗೆ ಮಾಡ್ಕೊಂಡು ಬಂದಿದ್ದಾರೆ ಮನೆಯಿಂದನೇ. ಚಪಾತಿ ಎರಡು ಥರ ಪಲ್ಯ, ಮೊಸರನ್ನ.
ಎಲ್ಲ ಹಿಂಗೆ ನಡ್ದೈತೆ ನೋಡ್ ಹೇಳ್ಬಿಡ್ತಾಳ ಆಕಿ.
ನೋಡಿ, ಇವ್ರೇನು ಊಟಕ್ಕೆ ಕೂತಾರಲ್ಲ, ಇವರೇ ನಮ್ಮ ಕಲಾವತಿ ಅಮ್ಮ ಅಂಥೇಳಿ.
ಹೌದಲ್ವಾ? ಮಾಡಿಬಿಡ. ಬರ್ರಿ ಎಲ್ಲಾರು ಊಟ ಮಾಡೋನು.
ಇವ್ರ ಸೊಸೆನೇ ಅಡುಗೆ ಮಾಡ್ಕೊಂಡು ಬಂದಿದ್ದಾರೆ ಜಮಖಂಡಿಯಿಂದ.
ಕರಿ ಮತ್ ನೋಡ್ ನಮ್ಮ ಮಮ್ಮಿ ಹ್ಯಾಂಗ್ ಕರಿಯತ್ತಾಳ. ಬರ್ರಿ ಊಟ ಮಾಡೋಣ ಎಲ್ಲಾರು. ನೋಡ್ ನಾ ಮಾಡತ್ತೆ.
ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಮುಗಿದೈತಿ ಜಮಖಂಡಿಂದ.
ಹ್ಮ್
ನಮ್ಮ ಅಪ್ಪಾರು ನಾವೆಲ್ಲಾರು ಕೂಡ ಊಟ ಮಾಡತ್ತನು, ನೀವು ಬರ್ರಿ ಊಟ ಮಾಡೋನು,
ಹ್ಮ್ ನೋಡ್ರಿ, ಹಂಗಿರ್ಬೇಕ್ರಿ.
ನೋಡಿ, ನಮ್ಮಮ್ಮ ಕರೀತಿದ್ದಾಳೆ ಊಟ ಮಾಡೋಕ್ಕೆ.
ನೀವು ಮಾಲ್ ಬಿಡಬೇಡ್ರಿ, ಕೆಳಗ್ ಬಿಡಬೇಡ್ರಿ ಹೇಳ್ತಾರ.
ಆನಂದಿಸೋನು. ಹಾಂ,
ಮಾತಾಡ್ರಿ ಅವ್ರು ಕೂಡ.
ಇಷ್ಟೊತ್ತನ ಪ್ರವಚನ ಕೇಳಿದೆವು, ಶಾಸ್ತ್ರ ಕೇಳಿ ಊಟ ಮಾಡಾಕತ್ತೀವಿ, ಬರ್ರಿ.
ಹ್ಮ್ ಈಗ ಊಟ ಮಾಡತ್ತಾರ.
ನೋಡ್ರಿ, ಇವರು ನಮ್ಮ ಅಪ್ಪಾಜಿಯವರು ಊಟ ಮಾಡ್ತಿದ್ದಾರೆ.
ವೀಕ್ಷಕರಿ.
ಟಿವಿ ಅವ್ರಿ ಇವ್ರು, ಮಾಧ್ಯಮದವ್ರು ಇವ್ರು.
ಅನ್ನ ಮಾಡ್ಕೊಂತ ಹ್ಞೂ ತಗೋ.
ಚಪಾತಿ ತಿಂತ.
ಇವ್ರೇನು ಬಂದಿದ್ದಾರಲ್ಲ, ಕಲ್ಲಪ್ಪಜ್ಜ ಅಂತ ಹೇಳಿ,
ಅಜ್ಜಿ ಕೈ ಮುಗಿದು ಗೊತ್ತಲ್ವ ಅದನ್ನ
ಇವರು ಧಾರವಾಡ ಅಜ್ಜಿ ಅಂತ ಹೇಳಿ ಇಲ್ಲೇ ಇದ್ದಾರೆ.
ನಿದ್ದೆ ಮಾಡತ್ತಾಳ ಅಜ್ಜಿ.
ಇದೊಂದು ತಗೋ ಮತ್ತ ಚಪಾತಿ ಒಂದು ಹೋಳು
ವಾ ಸಾಕುವ,
ಅವ್ರ ಮಗಳ ಕೂತಿದ್ದಾರಲ್ಲ, ಅವರು
ತಗೊಂಬಿಡ.
ಭಾಳ ಆಕತ್ವ ಇದು.
ಇಲ್ಲ, ಏನ ಅನ್ನ ಹಾಕ್ಸ್ಕೊಂಬರ್ಲ್ರ?
ಮಲ್ಲಪ್ಪಣ್ಣ ಅಂದರೆ ಕೋಲೂರವರು ಮಲ್ಲಪ್ಪಣ್ಣ.
ಅನ್ನ ತಗೊಂಬರ್ರಿ.
ಮತ್ತು ಅಲ್ಲಿ ಕೂತಿದಾರಲ್ಲ ಪ್ಯಾಂಟ್ ಹಾಕೊಂಡು, ಅವ್ರ ಕಲಾವತಿ ಅಮ್ಮನ ಮಗ ಅಂದರೆ ಸಣ್ಣವರು ಆನಂದ್ ಅಂತೇಳಿ ಅವ್ರ ಹೆಸರು. ಅವ್ರ ಮಕ್ಕಳು ಅವರು ಬಂದಿದ್ದಾರೆ. ಊಟಕ್ಕೆ ನೀಡಕ್ಕೆ ಹತ್ತಿದಾರಲ್ಲ, ಇವ್ರ ಹೆಸರು ಗೌರಮ್ಮ ಅಂಥೇಳಿ. ಅವರು ಇಲ್ಲೇ ಸೇವಾ ಮಾಡ್ತಿದ್ದಾರೆ. ನೋಡಿ, ಇದೇ ನಮ್ಮ ಆಶ್ರಮ. ಯಾರೆಲ್ಲ ಹೀಗೆ ಒಂದೇ ಕಡೆ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ದೀರಾ? ನಾವು ಇಲ್ಲಿ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದು. ನೀವು ನಿಮ್ಮ ಮನೆಯಲ್ಲಿ ಹೀಗೆ ಊಟ ಮಾಡ್ತಾಯಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಹಿಂಗೆ ಊಟ ಮಾಡಿದ್ರೇ ಊಟ ಮಾಡಿದ್ದ ಅನ್ನ ಅಂದರೆ ಊಟ ಮಾಡಿದ್ದ ಅನ್ನ ಪಚನ ಆಗುತ್ತೆ ಅಂತ ಹಿಂದಿನ ಹಿರಿಯರು ಹೇಳ್ತಾ ಇದ್ದಾರೆ.
ನೋಡಿ, ಚಂದ ಅಲ್ವಾ ಅಷ್ಟು ಕೂಡ ಊಟ ಮಾಡೋದು.
ಗೌರಿ ತನಯ
ಮುಗೀತು ಊಟ. ಇದು ಸಾಯಂಕಾಲ ನೋಡ್ರಿ.
ಮೋದದಿ ನಿನ್ನಯ ಪಾದವ ತೋರು, ಮೋದದಿ ನಿನ್ನಯ ಪಾದವ ತೋರು, ಸಾಧು ವಂದಿತನೇ ಆದರದಿಂದಲೇ, ಸಾಧು ವಂದಿತನೇ ಆದರದಿಂದ ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ.
ನಮ್ಮ ಭಾರತಿ ಅಕ್ಕ ಒಂದು ವಚನ ಅಂತಿದ್ದಾರೆ
ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ.
ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೋಷಕ ವಾಹನ ಮುನಿಜನ ಪ್ರೇಮ, ಮೋಷಕ ವಾಹನ ಮುನಿಜನ ಪ್ರೇಮ, ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ.
ನೋಡಿ. ಅವರು ನಮ್ಮ ಅಪ್ಪಾಜಿಯವರು. ಇದು ಸಾಯಂಕಾಲ. ಅಂದರೆ ಪ್ರತಿನಿತ್ಯ ಎರಡು ಹೊತ್ತು ನಮ್ಮ ಆಶ್ರಮದಲ್ಲಿ ಶಾಸ್ತ್ರ ಚಿಂತನೆ ನಡೀತಾ ಇದೆ.
ಗಜವದನ ಬೇಡುವೆ
ಸೂಪರ್ ಅದನ್ನ ಹಾಡ.
ಯಾರಿಗೆಲ್ಲ ಊಟ ಇಷ್ಟ, ನಮ್ಮ ಭಾರತಿ ಅಕ್ಕ ಹಾಡಿರೋ ಹಾಡ ಇಷ್ಟ, ಕಮೆಂಟ್ ಮುಖಾಂತರ ತಿಳಿಸಿ.
ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ.
ನಿಮ್ಮ
ಮೋದದಿ
ಫ್ಯಾಮ್ಲಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ,
ಮೋದದಿ ನಿನ್ನಯ ಪಾದವ ತೋರು, ಮೋದದಿ ನಿನ್ನಯ ಪಾದವ ತೋರು, ಸಾಧು ವಂದಿತನೇ ಆದರದಿಂದಲಿ, ಸಾಧು ವಂದಿತನೇ ಆದರದಿಂದಲಿ, ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಮಾಡಿ, ಏಕೆಂದರೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲ ನಿಮ್ಮ ಕುಟುಂಬಕ್ಕೆ ಶೇರ್ ಮಾಡಿ.
ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ.
ಪಾಶ ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೋಷಕ
ಸರಸಿಜ
ಈ ಪೆಟ್ಟಿಗೆ ಬಾರಿಸ್ತಾ ಇದ್ದಾರಲ್ವಾ, ಇವರು ಜಾಂಗಟಾಳದವರು, ಸತ್ತಪ್ಪ ಶರಣರು ಅಂತೇಳಿ.
ವಾಹನ ಮುನಿಜನ ಪ್ರೇಮ, ಮೋಷಕ ವಾಹನ ಮುನಿಜನ ಪ್ರೇಮ, ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ.
ಅಂದರೆ ಇಲ್ಲೇ ಇರ್ತಾರೆ. ಅಂದರೆ ಇಲ್ಲೇ ಇರ್ತಾರೆ ಅಂದರೆ ಕಾಯಂ ಆಗಿ ಇರಲ್ಲ, ಯಾಕಂದ್ರೆ ಅವರಿಗೆ ಹೆಂಡರು ಮಕ್ಕಳು ಇದ್ದಾರೆ. ಅಂದರೆ ನಾಲ್ಕು ದಿನ ಇಲ್ಲಿದ್ದರೆ ಒಂದು ದಿನ ಅಲ್ಲಿ ಇರ್ತಾರೆ. ಯಾಕಂದರೆ ಇಲ್ಲಿರೋದು ಜಾಸ್ತಿ, ಮನೆ ಕಡೆ ಹೋಗ್ತಾರೆ. ಏನಾರ ಒಂದು ಕೆಲಸ ಇತ್ತಂದರೆ ಮನೆಯೊಳಗೆ ಮಾಡಲೇಬೇಕು ಅನ್ನುವಂಥ ಕೆಲಸ ಇತ್ತಂದರೆ ಮನೆಗೆ ಹೋಗ್ತಾ ಇದ್ದಾರೆ, ಹೋಗ್ತಾರೆ, ಮತ್ತೆ ಬರ್ತಾರೆ.
ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ.
ಮನೆಯೊಳಗೆ ಅವರ ಹಸ್ಬೆಂಡ್ ಮತ್ತು ಅವ್ರ ಅಕ್ಕ ಎಲ್ಲ ನೋಡ್ಕೋತಿದ್ದಾರೆ, ಮನೆ ಎಲ್ಲ
ಸರಸಿ ಜನಾಭ ಶ್ರೀ ಪುರಂದರ ವಿಠಲನ, ಸರಸಿ ಜನಾಭ ಶ್ರೀ ಪುರಂದರ ವಿಠಲನ, ನಿರುತದಿ ನೆನೆವಂತೆ ನಿರುತದಿ ನೆನೆವಂತೆ ನೀ ದಯ ಮಾಡು ಗಜವದನ
ಮ್ಯಾನೇಜ್ ಮ್ಯಾನೇಜ್ ಮಾಡ್ತಾರೆ.
ನೀನು ಅಲ್ಲೇ ಕುಂಡ್ರಲ್ಲ ಹಾಕೊಂಡ.
ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ,
ಇಲ್ಲಿ ಕೂತ್ರಲ್ವಾ ಅವರೇ ಕಲಾವತಿ ಅಮ್ಮ ಅಂತೇಳಿ ಈ ಹಾಡ ಹಾಡೋರು ಇವರೇ ಅವರೇ ಸೊಸೆ.
ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ.
ಭಾರತಿ ಅಕ್ಕವರನ್ನು ಯಾರಾದರೂ ನೋಡಿದರೆ, ಇವರು ಹಾಡಿದ ಹಾಡು ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.
ಗಜವದನ ಬೇಡುವೆ ಗಜವದನ ಬೇಡುವೆ ಗೌರಿ ತನಯ.
ಯಾಕಂದರೆ ಒಂದು ಲೈಕ್ ಕೊಡೋದ್ರಿಂದ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾರಿಗೂ ಹಾನಿ ಇಲ್ಲ.
ಸಾಕ್ಷಿ ಚೈತನ್ಯದಲ್ಲಿರುವ ಅವಿದ್ಯೆ ಸತ್ಗುಣದ ಪರಿಣಾಮವು, ಸತ್ಗುಣದ ಪರಿಣಾಮ ಏನಾಗೈತಿ?
ನೋಡ್ರಿ ಇಲ್ಲಿ ಶಾಸ್ತ್ರ ಶಾಸ್ತ್ರ ನಡೆದಿದೆ, ಆದರೂ ನಮ್ಮ ಅಜ್ಜಿ ನಿದ್ದೆ ಮಾಡ್ತಾ ಇದೆ.
ವೃತ್ತಿಯ ಜ್ಞಾನ, ವೃತ್ತಿ ಜ್ಞಾನವಿರುತ್ತದೆ. ಕಾರ್ಯಯೋಗ್ಯ ಕಾರ್ಯೋ ಕಾರ್ಯಕ್ಕೆ ಯೋಗ್ಯ.
ನೋಡ್ರಿ ಹೇಗೆ ನಿದ್ದೆ ಮಾಡ್ತಾ ಇದೆ ನಮ್ಮ ಅಜ್ಜಿ.
ರಜ್ಜು ಚೈತನ್ಯದಲ್ಲಿರುವ ಅವಿದ್ಯೆಯು ಯಾವ ಸಮಯದಲ್ಲಿ ರಜ್ಜು ಚೈತನ್ಯದಲ್ಲಿರುವ ಅವಿದ್ಯೆಯು ಯಾವ ಸಮಯದಲ್ಲಿ ಸರ್ಪಾಕಾರ ಪರಿಣಾಮವನ್ನು ಹೊಂದುವುದೋ
ಸ್ವಾಭಾವಿಕ ಅಲ್ವಾ ಶಾಸ್ತ್ರದಲ್ಲಿ ನಿದ್ದೆ ಬರೋದು. ನೋಡಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ ಅಜ್ಜಿ.
ಹ್ಮ್.
ಅದೇ ಸಮಯದಲ್ಲಿ ಸಾಕ್ಷಿ ಆಶ್ರಿತದಲ್ಲಿರುವ ಅವಿದ್ಯೆಯು ಜ್ಞಾನಾಕಾರ ಪರಿಣಾಮವನ್ನು ಹೊಂದುತ್ತದೆ. ಅದು ಏಕಾಲಕ್ಕೆ ಯಾವಾಗ ಸರ್ಪ ಅಲ್ಲಿ ಆಗೈತೆ, ಸರ್ಪದ ಜ್ಞಾನನೂ ಇಲ್ಲೇ ಅಲ್ಲೇ ಅದು ಸ್ಥೂಲ ವಿದ್ಯೆದೊಳಗೆ ಸರ್ಪ ಆಗೈತಿ, ಇಲ್ಲಿ ಮೂಲ ವಿದ್ಯೆದೊಳಗೆ ಆ ಸರ್ಪದ ಜ್ಞಾನ.
ಹ್ಮ್. ಜ್ಞಾನ ಇಲ್ಲಿ ಆಗತ್ತದ. ಹ್ಮ್. ಜ್ಞಾನ ಐತಿ, ಜ್ಞಾನ.
ಏಕೆಂದರೆ ರಜ್ಜು ಚೇತನ ಆಶ್ರಿತದಲ್ಲಿರುವ ಅವಿದ್ಯೆಯಲ್ಲಿ ಕ್ಷೋಭು ಯಾವ ನಿಮಿತ್ತದಿಂದ ಆಗಿದೆಯೋ ಅದೇ ನಿಮಿತ್ತದಿಂದಲೇ ಸಾಕ್ಷಿ ಆಶ್ರಿತ ಅವಿದ್ಯಾಂಶದಲ್ಲಿ ಕ್ಷೋಭವಾಗುತ್ತದೆ.
ಹ್ಮ್.
ಆದ್ದರಿಂದ ಭ್ರಮಸ್ಥಳದಲ್ಲಿ ಸರ್ಪಾದಿ ವಿಷಯಗಳು ಮತ್ತು ಅವುಗಳ ಜ್ಞಾನಗಳು ಒಂದೇ ಸಮಯದಲ್ಲಿ ಉತ್ಪನ್ನವಾಗುತ್ತವೆ ಮತ್ತು ರಜ್ಜು ಮೊದಲಾದ ಅಧಿಷ್ಠಾನಗಳ ಜ್ಞಾನದಿಂದ ಒಂದೇ ಸಮಯದಲ್ಲಿ ಲೀನವಾಗುತ್ತವೆ.
ಹ್ಮ್.
ಯಾವಾಗಲೂ ಭ್ರಾಂತಿ ಭ್ರಾಂತಿ ವಸ್ತು ಭ್ರಾಂತಿ ವಸ್ತು ಜ್ಞಾನ
ವೃತ್ತಿ ಕಾಲದಾಗೂ ಹಂಗ ಐತೆ ಅದು.
ನೋಡ್ರಿ ಎಷ್ಟು ನಿದ್ದೆ
ಹ್ಮ್.
ಏಕಾಲಕ್ಕ ಇಲ್ಲ,
ಮುಗಿತಾನೇ ಇಲ್ಲ ನಮ್ಮ ಅಜ್ಜಿದು.
ಹುಡ್ತಾವು ಏಕಾಂತ ಇಲ್ಲ ಆಗ್ಬಿಡ್ತಾವ.
ಲೀನವಾಗುತ್ತದೆ,
ಹ್ಮ್.
ಶಾಸ್ತ್ರ ಹೇಳಿ ಚಿಂತನೆ
ಏಕಾಲಕ್ಕೆ ಲಯ ಆಗ್ತದೆ.
ಹೌದು.
ಮಾಡ್ತಾರೆ, ಹಾಗೇನಿದೆ
ಈ ರೀತಿಯಿಂದ ಸರ್ಪವೇ ಮೊದಲಾದ ಭ್ರಮಗಳಲ್ಲಿ ಬಾಹ್ಯ ಅವಿದ್ಯಾಂಶವು ಸರ್ಪವೇ ಮೊದಲಾದ ವಿಷಯಗಳಿಗೆ ಉಪಾದಾನ ಕಾರಣವಿರುತ್ತದೆ. ಯಾಕಂದ್ರೆ ಅವಿದ್ಯೆ ಅಲ್ಲಿ ಏನಾಗೈತಿ, ಉತ್ಪತ್ತಿ ಸ್ಥಿತಿ ಲಯ ಕದ ಕಾರಣ ಆಗೈತೆ ಅಲ್ಲಿ.
ಇಲ್ಲಿ ಅಧಿಷ್ಠಾನ ಎಸ್ ಅದ ರೀ.
ಅದ ಅಧಿಷ್ಠಾನ ಅಂದ್ರೆ ಏನು, ಅಲ್ಲಿ ಹೇಳಕ್ ತಿಳ್ಸಕ್ ಕಟ್ಟದಕ್ಕೆ ಅದನ್ನ ಹೇಳ್ಯಾರ ಅವರು. ಸ್ಥೂಲ ಬುದ್ಧಿ ಸಂಬಂಧ ನಾವು ಇಲ್ಲಿ ರಜ್ಜು ಅಧಿಷ್ಠಾನ ಹೇಳಿವಿ.
ರಜ್ಜು ಅಲ್ಲ,
ಸೂಕ್ಷ್ಮ ಬುದ್ಧಿಗೆ ಹೋದ್ರೆ ವಿಷಯ ಅಲ್ಲಿ ಮುಂದೆ ಹೇಳ್ಯಾನ ಅವ್ರು.
ರಜ್ಜು ಬಿಟ್ಟ ಬಿಡ್ರಿ ಅದನ್ನ.
ಹ್ಮ್
ಚೇತನ ಈಗ ಎರಡು ರೀ. ಒಂದು ಸಾಕ್ಷಿ ಚೈತನ್ಯ ಹೇಳಿದ್ರ, ಒಂದು ವಿಷಯ ಅವಚಿನ ಚೈತನ್ಯ. ಅಧಿಷ್ಠಾನ ಎರಡದು
ಅಧಿಷ್ಠಾನ ಯಾಕೆ ಹೇಳ್ಬೇಕು?
ಮತ್ತೆ ಎಷ್ಟು ಅದು?
ಉಪಾಧಿ ಮುಖಾಂತರ ಆಗ್ಯಾವ್ರಿ ಇವು.
ನೋಡ್ರಿ ಅಜ್ಜಿ ನಿದ್ದೆ ಮುಗ್ತಾ ಇಲ್ಲ.
ಇಲ್ಲಿ ಉಪಾಧಿಯಿಂದ ತೊರೆಯುವ ಅಲ್ಲಿ ವಿಷಯಾವಚನ ಚೈತನ್ಯ, ಇಲ್ಲಿ ವೃತ್ತಿಯಾವಚನ ಚೈತನ್ಯ ಅಂತ ಯಾಕೆ ಅನ್ಸ್ಕೊಂಡು ಚೈತನ್ಯ ಒಂದ ಇದ್ದ.
ಜಯ ಜಯ ತು ಜಯ ತು ಸಿದ್ಧಾರೂಢರಿಗೆ ಜಯ ಮಂಗಲ ನಿತ್ಯ ಶುಭ ಮಂಗಲ ಜಯ
ಓ
ಬರ್ರಿ, ಊಟ ಮಾಡ್ಬರ್ರಿ.
ಮಂಗಲಂ ನಿತ್ಯ ಶುಭ ಮಂಗಲಂ.
ರೆಡಿ.
ಓಂ ಚೇತನಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಸದ್ಗುರು ಸಿದ್ಧಾರು ಸ್ವಾಮಿ ಮಹಾರಾಜ್, ಸದ್ಗುರು ಗುರುನಾಥಾರು ಸ್ವಾಮಿ ಮಹಾರಾಜ್, ಸದ್ಗುರು ಭೀಮಾನಂದ ಸ್ವಾಮಿ ಮಹಾರಾಜ್, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ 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 ಶಿವ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ನೋಡ್ರಿ, ನಮ್ಮ ಅಜ್ಜಿ ನಿದ್ದಿನೇ ಮುಗಿತಾ ಇಲ್ಲ ನೋಡ್ರಿಪ್ಪ. ನೋಡ್ರಿ ಹೆಂಗೆ ತೇಲ್ಕೊಂಡು ಹಾಕ್ತಿದ್ದಾಳೆ, ಹಿಂಗೆ ಹಿಂಗೆ ಅಕ್ಕವಳು.
ನಂದು ತೆಗಿಬೇಡವಾ ದೇವತಿ.
ತೆಗ್ದಿಲ್ಲ, ಎಡಿಟ್ ಮಾಡತ್ತಂತೇಳಿ.
ಯಾರ್ದು?
ಇವೆಲ್ಲ ಚೂರು ಚೂರು ವಿಡಿಯೋ ಇರ್ತಾವಲ್ಲ, ಎಲ್ಲ ಇದು ಭಾರತಿ ಅಕ್ಕಂದು ಎಲ್ಲ ಸೇರಿ ನಾನೆಲ್ಲ ಎಡಿಟ್ ಮಾಡಾಕತ್ತೀನಿ. ನಾ ಮಾತಾಡ್ದಲ್ಲಿ ಕೇಳಿಸುತ್ತೆ. ಇದು ಬಂತು
ಹ್ಮ್ ಹ್ಮ್
ನೋಡ್ರಿ. ಇವಾಗ
ಸತ್ಯಪ್ಪನ ಹಚ್ತಾರ ಬಿಡು ಅಂತ ನಾ ಹೇಳಾಕ್ ಬಂದಿನ, ಹಚ್ ಹಚ್ಚಾಕತ್ತೀರಿ.
ಶಾಸ್ತ್ರ ಆಯಿತು, ಊಟ ಆಯಿತು, ಎಲ್ಲ ಮುಗಿದ್ಮೇಲೆ ಸಾಯಂಕಾಲ ಎಷ್ಟು ಗಂಟೆಗಿದೆ ಅಂದರೆ ಐದು ಗಂಟೆ ಆಗಿದೆ.
ಮಾಡ್ತಾರ, ತಲ್ಯಾಗ ಬರ್ಬೇಕು ಅವರು ಮತ್ತೆ ಮಾಡ್ಬೇಕಾದ್ರ. ತಲ್ಯಾಗ ಬರ್ತಾರ, ಗುಡ್ಡನ ಕಿತ್ತಾಕ್ತಾನ.
ನಮ್ಮ ಭಾರತಿ ಅಂದರೆ ಹೇಳಿದ್ನಲ್ವ ಆಗಲೇ, ಅಂದರೆ ಮಧ್ಯಾಹ್ನದಲ್ಲಿ ಊರಿಂದ ಬಂದಿದ್ದಾರೆ ಅಂತ ಹೇಳಿದ್ನಲ್ವ, ಅವರೇ ಇವರು.
ತಲೆಯಾಗ ಬರ್ಲಿಲ್ಲ ಬೇಕಾದರ. ಹಾ, ಬೇಕಾತ್ ಹೇಳ್ಯಾರ. ಹ್ಮ್ ಹ್ಮ್
ಇವಾಗ ಗಿಡ ಮೆಣಸಿನ್ಕಾಯಿಗೆ ಮತ್ತು ಬದ್ನಿಗೆ ಹಚ್ಚುತ್ತಾ ಇದ್ದಾರೆ ನೋಡಿದ್ರಿ. ರೈತರ ಮಗಳಲ್ವ ಅವರು. ಯಾರ್ಯಾರು ನಿಮಗೆಲ್ಲ ಯಾರಿಗೆಲ್ಲ ಹಚ್ಚಾಕ ಬರ್ತೈತಿ, ಯಾರೆಲ್ಲ ರೈತರ ಮಕ್ಕಳು ಇದ್ದೀರಿ, ಯಾರಿಗೆಲ್ಲ ಈ ಗಿಡಗಳನ್ನು ಹೊಲದಲ್ಲಿ ಆಗಲಿ, ನಿಮ್ಮ ಮನೆಯಲ್ಲಿ ಅಂದರೆ ಗಾರ್ಡನಲ್ಲಾಗಲಿ, ನಿಮ್ಮ ಹಿತ್ತಲ ಭಾಗ ಹಿತ್ತಲಲ್ಲಿ ಆಗಲಿ, ಯಾರಿಗೆಲ್ಲ ಗಿಡ ಹಚ್ಚೋದು ಅಂದರೆ ಇಷ್ಟ ಅವರೆಲ್ಲ ಸೇರ್ ಮಾಡಿರಿ.
ನೋಡಪ್ಪ, ಇವಂದ ದೊಡ್ಡ ಕೆಲಸ ನೋಡ್ದ, ಗುದ್ ತೆಗ್ಗ ತೆಗೀದ ಅಗಿ ಹಚ್ಚಲಿಕ್ಕೆ. ದೊಡ್ಡ ಮಹಾನ್ ರೈತ ಇವನು, ಹೌದಿಲ್ಲಪ್ಪ?
ನೋಡ್ರಿ, ಗಿಡ ಗಿಡ ತೋರಿಸ್ತಾ ತೋರಿಸ್ತಿದ್ದಾರೆ
ನೋಡ್ರಿ, ಅಗಿ ಹಚ್ಚಾಕತ್ತಾರ ನಮ್ಮ ಭಾರತಿ ಅಕ್ಕರು.
ನೋಡ್ದ, ತೋರಿಸ್ತಾ ಇದ್ದಾರೆ ನೋಡ್ರಿ, ನೀವು ಹಚ್ಚಿರಿ ಅಂತೇಳಿ.
ಯಾರ್ಯಾರು ಹಚ್ತೀರಿ ಹೇಳಿ ನಿಮ್ ನಿಮ್ ಹೊಲ್ದಾಗ. ನಾವ್ ನಮ್ಮ ಭಾರತಿ ಅಕ್ಕಾರ ಸೇಮ್.
ಯಾರಿಗೆಲ್ಲ ಗಿಡ ಹಚ್ಚೋದು ಇಷ್ಟ ಹೇಳ್ರಿ. ನೋಡಿ
ಅದು
ಎಷ್ಟಕ್ಕೊಂದ ಗಿಡ ಹಚ್ಚಿದ್ದಾರೆ.
ಕಂಡಪಟ್ಟಿ ಲೈಕ್ಸ್ ಬರ್ತಾವ.
<laughs> ಮಾತಾಡ್ರಿ, ಏನಾರ ಮಾತಾಡ್ತಿದ್ರಿ.
ಹ್ಞೂ ನೋಡ್ರಿ, ಹುಡುಗ ಐತಲ್ಲ ಅವ್ರ ಮಗ ನೋಡ್ರಿ, ಅದು
ಮಾಡ್ತೀಯ ಒಂದ್ ಹೊಲ ಕೊಟ್ರೆ? ಹಾ,
ರೀ ಮಾಡ್ತೀನಂತ್ರಿ.
ಸಿದ್ದು ಅಂತೇಳಿ ಅವನ ಹೆಸರು.
ಮಾಡ್ಯಪ್ಪ, ಇಲ್ಲೇ ಐತ್ ನೋಡ.
ನೋಡ್ರಿ ಎಷ್ಟು ಚೆನ್ನಾಗಿ
ಕೊಡುದ ಯಾಕ ನಿಂದ?
ಏನು ಮಾಡ್ತಿದ್ದಾನೆ ಅಂದ್ರೆ ಅವ್ರ ಅವ್ವ ಅಂದರೆ ಭಾರತಿ ಮುಂದೆ ಮುಂದೆ ಗಿಡ ಹಚ್ಕೊತ ಹೋಗ್ತಿದ್ದಾರೆ.
ಆ
ಅಂದರೆ ಮುಂದೆ ಮುಂದೆ ತೆಗ್ಗ ತೆಗ್ಕೊಂತ ಹೋಗ್ತಾ ಇದ್ದಾರೆ, ಹಿಂದಿಂದ ಗಿಡ ಹಚ್ಕೊಂತ ಹೋಗ್ತಾ ಇದ್ದಾರೆ.
ಅವಿಲ್ಲ ಹೊಂಟಪ್ಪ ನಮ್ಮ ರೈತ ಓಡಿ, ರೈತ ಓಡಿ ಹೋದ. ನವಿಲ್ ನೋಡೋಣ, ನಾ ಅಲ್ಲಿ ಹೋಗ್ಬಿಡ್ದ ಹೋಗತದ.
ನೋಡ್ರಿ, ಗುದ್ಲಿ ಹಿಡ್ಕೊಂಡು ದೊಡ್ಡ ಗಂಡು ಮಕ್ಳ ಗತೆ ಹಂಗೆ ಕುಣಿತಾ ಇದ್ದಾನೆ.
ನೋಡ್ರಿ, ಅವ ಕುಣಿ ತೆಗೆದು ಯಾರಿಗೆಲ್ಲ ಇಷ್ಟ ಹೇಳ್ರಿ.
ಇದು ಮಂಗ್ಳೂರ್ ಕಡೆ ಒಂದು ಹಳ್ಳಿ ಐತ್ರಿ, ಅಲ್ಲಿ ಒಂದು ಇಷ್ಟ ಒಂದು ಹುಡುಗ್ರಿ, ಅದು ಎಂಟನೇ ಇರ್ಬೋದು ಒಂಬತ್ತನೇ.
ಕಮೆಂಟ್ ಮಾಡಿರಿ. ಎಷ್ಟೊಂದು ಇಂಟ್ರೆಸ್ಟ್ ನೋಡ್ರಿ ಅವನಿಗೆ.
ತಮ್ಮ ಹಿತ್ತಲ ತೋಟನಾಗ ಎಷ್ಟೆಲ್ಲ ನಾ ಎಷ್ಟೆಲ್ಲ ತರಕಾರಿ ಹೆಚ್ಚಾನ ಅಂದಿ. ಯಾರೋ ಒಬ್ರು ಯೂಟ್ಯೂಬ್ನವ್ರು ಬಂದು ನೋಡ್ಕೊಂಡು ಹೋಗ್ಯಾರ ಅವನ, ಆ ಹುಡುಗನ. ಅವ್ನ ಕೈಗ ಕೈ ಕೈ ತೋಟ ಎಲ್ಲ ಥರ ಹೀರಿಕಾಯಿ ಬಳಿ ಹಿಂಗೆ ಅಂದ್ ಹಂದ್ರ ಹಾಕಿದಾನ. ಅವಾಗ ಇಷ್ಟ ಅಂತೆ ಇದನ್ನ ಮಾಡೋದು. ಭಾಳ ನಿಲ್ ಇದೆಷ್ಟೈತಿ ಇಷ್ಟ ಐತ್ರಿ ಎಲ್ಲ ಥರ.
ನೋಡ್ರಿ, ಅಷ್ಟೆಲ್ಲ ಹಚ್ಚಿದ್ದಾರೆ.
ಅದು ಅವ್ರ ಭಾಷೆದಾಗ ಮಂಗ್ಳೂರು ಕಡೆ ಸೋರೆಕಾಯಿ ಅಂತ, ತೊಂಡೆಕಾಯಿ ಅಂತೆ, ಪಡವಲ್ಕಾಯಿ ಇಂಥವೆಲ್ಲ ಹಚ್ಚಿ ಹಂದ್ರಾಗ ಬಿಟ್ಟು ಹಿಂತಿ ಇಷ್ಟು ಇಷ್ಟು ಉದ್ದುದ್ದ ಜೂತಾಡ್ತಾನೆ ನೋಡ್ರಿ ಅವ ಸಣ್ಣ ಹುಡುಗ.
ಒಂದು, ಎರಡು, ನಾಲ್ಕು, ಐದು ಸಾಲಾಗಿದ್ದಾವೆ
ಹ್ಞೂ ನೀನು ನೋಡು, ಹಡ್ಬೇಕು ತೆಗ್ಗ ತೆಗಿಬೇಕು ಅನ್ನೋದು ಎಷ್ಟು ಇಂಟ್ರೆಸ್ಟ್ ನೋಡಿ ಅವ.
ನೋಡ್ರಿ. ಅದ ಏನೋ ಡೈಲಾಗ್ ಹೇಳಾಕತ್ತಾನ. ಹೌದಾ?
ಜೋರ್ ಮಾಡು ನೀನು ಹಂಗ ಹೇಳ್ಯಾನು.
ಕೇಳಲ್ಲ ಮ ನಾನು ಅದು ಮೊದ್ಲು ಅದನ್ನ ಆನ್ ಮಾಡಿಲ್ಲ ನಾನು.
ಯಾವ ಡೈಲಾಗ್ ಅಪ್ಪ ಅದ ಹೇಳು ನೋಡೋಣ.
ನನ್ನ ವಯಸ್ಸು ಅವರ್ ಕೊಡತ್ತಿದ್ದೀನಿ ಅಲ್ಲಿ.
ಸೂಪರ್.
ಹ್ಞೂ ನಾ ಕುಣಿ ತೆಗಿಬೇಕನ್ನೋದು ಎಷ್ಟು ಇಂಟ್ರೆಸ್ಟ್ ನೋಡ್ರಿ ಅವನಿಗೆ.
ಡೈಲಾಗ್ ಅದ್ ಹೊಲನಾ?
ನೋಡ್ರಿ, ಏನೋ ಡೈಲಾಗ್ ಹೇಳಾಕತ್ತಾನ,
ಘಟಪ್ರಭಾ ಭೀಮಾನಂದ ಅಪ್ಪಾಜಿಯವರ ಹೊಲ ಇದು.
ನಾನೇ ರಾಜೆ ಹೊಲ ನಮ್ದು ಅಂತೇಳಿ. ಹ್ಞೂ
ಹ್ಮ್ ಕೈದೋಟ. ಹಾ
ಹಾಂ, ಇದು ನಾನು. ಹಾಯ್ ನೋಡ್ರಿ, ಅಲ್ಲೇನು ಕಾಣ್ತಿದಾರಲ್ರಿ ಅವರು ನಮ್ಮ ಇಟ್ಟಲನ್ನ, ಅಂದರೆ ಕೋಲೂರಿಂದ ಶಾಸ್ತ್ರ ಹೇಳಲಿಕ್ಕೆ ಬಂದಿದ್ದಾರೆ ನೋಡ್ರಿ. ಇದು ನಮ್ಮ ಇಲ್ಲ ನಮ್ಮ ಅಜ್ಜಿ, ಇದು ನಮ್ಮ ಸಿದ್ಧಾರೂಢ ಅಜ್ಜನ ಗುಡಿ. ನಮ್ಮ ಅಜ್ಜಿ ನಿಂತೈತೆ ನೋಡ್ರಿ, ಕಲಾವತಿ ಅಮ್ಮ. ಆ ಕಡೆ ಹೊಳ್ಳಿ ಏನೋ ಮಾತಾಡಕತ್ತಾಳ ಆಕಿ ಸೊಸೆ ಜೋಡಿ.
ಇದೇನು ತಿರ್ಗ್ಯಾಡ್ ತಕ್ಕೊಳ್ದು ಬೇಸ್ಕೋತಾವ.
ಇದು ಧಾರವಾಡ ಅಜ್ಜಿ.
ಬೈಲ
ಏನು ಹಳಿ ಹಳಿ ಅಲ್ಲ ಅಲ್ಲ ಹೊಸಾವ ಅಲ್ಲ ಹಳಿ.
ಬೈ ಹೊಲಕ್ಕೆ ನಮಗೇನು ಹತ್ತುದಿಲ್ಲ ಅವು ಎಲ್ಲಿಯೂ. ಅವೇ ಹೊಸ ಹೊಲ ಅಲ್ಲಿ ದಡ್ಡ ಬಿದ್ದಾವೆಲ್ಲ.
ಏನಾರ ಏನದು ನೀನಾದ್ ಮಾಡ್ತೀಯೇನ ಅಂತ ಬೈತಾರ.
ಈಗ ನಿದ್ದೆ ಮಾಡಾಕತ್ತಿದ್ಲ, ಹಿಂಗ್ ಮಾಡಿನೆ ಅದಕ್ಕೆ ಸುಮ್ಕೊಂಡ್.
ಏ ಕಣ್ಮುಚ್ತಾನ ಬಿಡ ನೀನ. ಇಲ್ಲ ಬರುದ ನಡಿದ.
ಇಲ್ಲ, ನಿದ್ದೆ ಮಾಡಿದ್ರೆ.
ನಾನು ಸುಮ್ಮನೆ ಕಣ್ಣು ಮುಚ್ಚೆ ಕೇಳ್ತೈತೆ
ಹ್ಮ್ ಏನ್ ಬರ್ಲಿ.
ಅಡ ಇಲ್ಲ ಎಲ್ಲದ್ರಾಗ ಇರೋದು ಈ ಅಜ್ಜಿನ ಹುರುಪು ನೋಡು.
ಕಣ್ಣು.
ಒಟ್ಟ ಒಟ್ಟ ನಿದ್ದೆ ಮಾಡಂಗಿಲ್ಲ ನೋಡ.
ಆ ಶಾಸ್ತ್ರದಾಗ ಬರಂಗಿಲ್ಲ, ಉಳ್ಕಿದ್ರಾಗ ಏನು ಕೇಳಬೇಡ ನಾನು.
ಅವು ಮಾಡ್ತಾರೆ ಯಾವಾಗಲೂ. ಹ್ಞೂ, ಟೈಮ್ ಈಡಾಗ ಮನ್ಕೊಂಡು ಎದ್ದು ಬಿಡ್ತಾರ ಒಂದು ಗುಳಿಗೆ ತೊಗೊಂಡು.
ನಿದ್ದೆ ನಾನು ಮದ್ದಿಂದ ಶಾಸ್ತ್ರ ಒಂದ್ ಸ್ವಲ್ಪ ಬರ್ತೈತೆ ಜೋಕ್, ಈ ಹೊತ್ನಾಗ ಏನಿಲ್ಲ. ಮಲ್ಲಿಗೆ ಹೂ ಎಷ್ಟು ಚಂದ ಅದ ನೋಡ್ರಿ.
ಇಲ್ಲಿದ ತಗಿ ಮಲ್ಲಿಗೆ ಹೂ ಸತ್ತು ಅವನೇನ ತೆಗೆದು ಇದನ್ನ ಮಾಡ್ತಾ
ಏ ನಮ್ ಸಿದ್ದನ ತಗೋಬರ ಏನ?
ಹಾ
ಸೊಪ್ಪು ಗಿಪ್ಪು ಹಾಕೋದ್ರಪ್ಪ.
ನೋಡಿ, ಇದೆಲ್ಲ ಕಾಣ್ತೈತೆಲ್ಲ ಅದು ಕಬ್ಬು ಹಚ್ಚಿದ್ವಲ್ಲ,
ಏ ಸಿದ್ಧ,
ಅಲ್ಲಿ ಹೋಗ್ಯಾರ ಹೇಳ್ರಿ ಅವ್ರ ರವಾನ್ ಕೂಡ ಇದನ್ನ.
ಅಲ್ಲಿ ಹರಿಯಾಕತ್ಯಾರ.
ಕಬ್ಬು ಹಚ್ಚಿದ್ದಾರೆ. ವಯಸ್ಸು ವಯಸ್ಸು ಅವರ್ ಕೊಡಾತೇನೆ, ಯಾರಿಗೆ ತೋರ್ಸ ಯಾರಿಗೆ ತೋರ್ಸಕತ್ತಿಲ್ಲ, ವಯಸ್ಸು ಅವರ್ ಕೊಡಾತೀನಿ. ನಾ ಮಾತಾಡಿದ್ದಲ್ಲಿ ಸಟ್ಟಾಕತ್ತಿ. ಇದು ಮುಗೀತು.